ಪ್ರತಿ ವರ್ಷದಂತೆ ಈ ಸರಿನೂ ಕಾಮಣ್ಣ ರತಿ ಮೆರವಣಿಗೆ ಮಾಡ್ದೋ. ಹಬ್ಬ 8 ದಿವಸದಿಂದ, 5 ದಿವಸದಿಂದ ಕಾಮಣ್ಣ ಇಟ್ಟು ರತಿದೇವಿದು ಸಾವಿರಾರು ಜನ ಬಂದು ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಎಲ್ಲ ಮಾಡಿದ್ರು. ಪ್ರಸಾದ ವಿನಿಯೋಗ ಎಲ್ಲ ಇತ್ತು. ಮತ್ತು ಈಗ ನಿನ್ನೆ ಕಾಮನ ದಾನ ಇತ್ತು, ಕಾಮನ ಮೆರವಣಿಗೆ ಇತ್ತು. ಮೆರವಣಿಗೆಯಲ್ಲಿ ವಿಜೃಂಭಣೆಯಿಂದ ಕಲಾತಂಡಗಳು, ನಾನಾ ರೀತಿಯ ಕಲಾತಂಡಗಳಿಂದ ಎಲ್ಲ ಅಲಂಕಾರ ಮಾಡಿ ಕಾಮಣ್ಣ ಮೆರವಣಿಗೆ ಮಾಡಿದ್ರು. ಡೊಳ್ಳು ಕುಣಿತ, ಆಮೇಲೆ ದಿಗಂಬರಿ, ಪಾಳೆಗಾರ, ಗಲ್ಲಿಮನೆ ವೇಷ, ಸುಮಾರು ಹುಲಿ ವೇಷ, ಪಾಳೆಗಾರ ಎಲ್ಲ ಇತ್ತು. ಮತ್ತು ಈಗ ಅದು ಮುಗಿಸಿದ್ಮೇಲೆ ಇವತ್ತು ಹೋಳಿ. ಇವತ್ತು ನಿನ್ನೆ 12 ಗಂಟೆ ರಾತ್ರಿಗೆ ದಾನ ಆಯಿತು. ಆದಮೇಲೆ ಇವತ್ತು ಹೋಳಿ ಹಬ್ಬ. ಹೋಳಿ ಹಬ್ಬ ನಾವು ವ್ಯಾಪಾರ ಮಾಡ್ದೋ, ಚೆನ್ನಾಗಿ ವ್ಯಾಪಾರ ಆಯಿತು, ಪರವಾಗಿಲ್ಲ. ಸ್ಕೂಲ್ಗೆ ಎಕ್ಸಾಮ್ಗಳು ಇದರಿಂದ ಸ್ವಲ್ಪ ಕಡಿಮೆ ಆಯಿತು ವ್ಯಾಪಾರ, ಆದರೂ ಪರವಾಗಿಲ್ಲ. ಇರೋದ್ರಲ್ಲಿ ಎಲ್ಲರೂ ಜನ ವಿಜೃಂಭಣೆಯಿಂದ ಹೋಳಿ ಆಚರಣೆ ಮಾಡೋದು. ಈಗ 12 ಗಂಟೆಗೆ ಹೋಳಿ ಹಬ್ಬ ಕ್ಲೋಸ್ ಮಾಡ್ತಾ ಇದ್ದೀವಿ.
ಓಕೆನಾ ಅಂಕಲ್?
ಮಾತಾಡ್ಲಾ?
ಏ, ಬಣ್ಣ ಹಚ್ಕೊಬಿಟ್ರೆ ಗೊತ್ತಾಗಲ್ವೇ?
ನಮಸ್ತೆ. ಕನಕಪುರ ನಗರದಲ್ಲಿ ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರುವಂಥ ಕಾಮನ ಹಬ್ಬ ಇದು. ದೇಶಪೇಟೆ ಮಹಾಜನ ಸಭಾ ವತಿಯಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಕಳೆದ 21ನೇ ತಾರೀಕು ಪ್ರಥಮ ಪೂಜೆ ಇಲ್ಲಿ ಸ್ಟಾರ್ಟ್ ಆಯಿತು. ಕಾಮಣ್ಣ ರತಿದೇವಿ ಪೂಜೆ ಸ್ಟಾರ್ಟ್ ಆಯಿತು. ಅವತ್ತಿಂದ ವಿವಿಧ ರೀತಿಯ ಅಲಂಕಾರಗಳಿಂದ, ಅಂದರೆ ಬೈಕ್ ಮೇಲೆ ರತಿದೇವಿ ಕಾಮಣ್ಣನ ಕೂರಿಸೋದ್ರಿಂದ, ಕಾರ್ನಲ್ಲಿ ಕೂರಿಸೋದ್ರಿಂದ, ರಿಸೆಪ್ಷನ್ ಟೈಪ್ ಮಾಡೋದ್ರಿಂದ, ಹಾಗೆ ನಿನ್ನೆ ಸಂಜೆ 6 ಗಂಟೆಯಲ್ಲಿ, 26ರಿಂದ 5ನೇ ತಾರೀಕು ಸಂಜೆ 6 ಗಂಟೆಯಲ್ಲಿ ಅದ್ದೂರಿ ಮೆರವಣಿಗೆ, ಕತ್ತಿ ವರಸೆ, ದೊಣ್ಣೆ ವರಸೆ, ದಿಗಂಬರಿ ಮತ್ತು ಹಲವಾರು ವೇಷಭೂಷಣಗಳು ಹಾಗೂ ಕಲಾ ತಂಡಗಳಿಂದ ವೈಭವಯುತವಾಗಿ ಕಾಮಣ್ಣ ರತಿದೇವಿಯ ಕನಕಪುರದ ಪ್ರಮುಖ ಬೀದಿಗಳಲ್ಲಿ ಇದು ಮೆರವಣಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಮೆರವಣಿಗೆ.
ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತು. ಇವತ್ತು ಬೆಳಿಗ್ಗೆ ಗುಲಾಲು ಎಲ್ಲರೂ ಬಣ್ಣ ಹಚ್ಕೊಂಡು ಇವತ್ತೆಲ್ಲ ರೀತಿ ಒಂದು ಹಬ್ಬದ ವಾರದ ವಾತಾವರಣ ನಿರ್ಮಿಸಿ ಕಾರ್ಯಕ್ರಮ ನಡೆಸ್ತಿದ್ವಿ. ಇದರ ಅಂಗವಾಗಿ ಒಂದು ಶವ ಮೆರವಣಿಗೆ ಅಂತ ಮಾಡ್ತೀವಿ. ಅಂದರೆ ಒಬ್ಬರು ಸತ್ತಂಗಿರ್ತಾರೆ, ಒಬ್ಬರು ಹತ್ತಂಗಿರ್ತಾರೆ. ಪುರಿ ಹಚ್ಕೊಂಡು ಏನು
ಕಾಮಣ್ಣ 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 ಸತ್ತಂಗ್ ಕೂತಿರೋದು, ರತಿದೇವಿ ಭಿಕ್ಷೆ ಬೇಡದು, ನನ್ಗೆ ಇದು ಅಳ್ತಾ ಇರೋ ಥರ, ನನ್ ಗಂಡ ಸತ್ತ ಅಂತ ಅಳ್ತಾ ಇರೋದು.
ಸತ್ತಂಗೆ ಅಳ್ತಾ ಅಳ್ತಾ ಇರೋ ಥರ ಈ ಥರ ಎಲ್ಲ ಮಾಡಿರ್ತೀವಿ. ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂದರೆ, ಮುಂದಿನ ಜನಾಂಗಕ್ಕೂ ಇದರದೇ ಆದ ಒಂದು ವೈಶಿಷ್ಟ್ಯವಾದ ಸತ್ಯ ಇತಿಹಾಸ ಇದೆ. ಇತಿಹಾಸ ತಿಳ್ಕೊಳ್ಳಿ ಅನ್ನೋ ವಿಚಾರಕ್ಕೆ ಇದು ಹೇಳ್ತೀವಿ. ಕಾಮಣ್ಣನ ಒಂದು ದಿನದ ಸಾವಷ್ಟೇ ಇದು. ಅವನು ಯಾವಾಗಲೂ ಮೂರು ಮುಕ್ಕಾಲ್ಗಳಲ್ಲಿ ಚಿರಂಜೀವಿ ಆಗಿರ್ತಾನೆ ಅವರು ಅಂತ.
ಮೂರು ಮುಕ್ಕಾಲ್ಗಳಿಗೆ, ಮೂರು ಮುಕ್ಕಾಲ್ಗಳಿಗೆ ಪತಿವ್ರತೆ ಮೂರು ಮುಕ್ಕಾಲ್ಗಳಿಗೆ ರತಿದೇವಿ
ಮತ್ತೆ ಇವತ್ತು ಸಂಜೆ ರತಿದೇವಿ ಮೆರವಣಿಗೆ ಇರ್ತದೆ. ಈ ರತಿದೇವಿ ಮೆರವಣಿಗೆ ಮುಗಿದ ತಕ್ಷಣ ಈ ಕಾರ್ಯಕ್ರಮ ಒಂದು ರೀತಿ ಮುಕ್ತಾಯ ಆಯಿತು ಅನ್ಸ್ತದೆ.
ಮೌನ ಮೌನ ಮೆರವಣಿಗೆ, ಬರೀ ಮಂಗಳವಾದ್ಯದ ಸಮೇತ.
ಮಂಗಳಾರತಿ ಸಮೇತ ಕೆಲವಾರು ಮಂದಿಗಳಲ್ಲಿ ಈ ಕಾರ್ಯಕ್ರಮ ಚಿಕ್ಕದಾಗಿ ನಡೀತದೆ. ಇದು ನಮ್ಮ ಕಾಮನ ಹಬ್ಬದ ಒಂದು ವಿಶೇಷತೆ.
ಮೊದ್ಲಂಗ್ ಹೋಯ್ತು ಇವಾಗೆಲ್ಲ. 1 ಗಂಟೆ ಜನನೇ ಓಡಾಡ್ತಾ ಇರ್ಲಿಲ್ಲ, ಅಷ್ಟೇ ಜೋರಾಗಿ ಹಾಕೋರು ಬಣ್ಣ.
ಹೋಳಿ. ನನ್ನ ಹೆಸರು ಆನಂದ್ ಪೈ ಅಂತೇಳಿ, ಕನಕಪುರ ವಿವೇಕಾನಂದ ನಗರದವರು ನಿವಾಸಿ. ಕನಕಪುರದ ಹೋಳಿ ಹಬ್ಬದ ಅಂಗವಾಗಿ ಇದು ಪರಂಪರೆಯಾಗಿ ಬಂದಿರತಕ್ಕಂಥ ಹೋಳಿ ಹಬ್ಬ. ಎಲ್ಲ ಜನಗಳಿಗೂ ಬಣ್ಣಗಳಿಂದ ರಂಗು ರಂಗಾಗಿ ಕಷ್ಟಗಳ ಪಾರಾಗಲಿ ಅಂತೇಳಿ ಕಾಮನ ಹೋಳಿ ಮಾಡ್ತಾರೆ. ಅದು ಮೈಸೂರು ಪ್ರಾಂತದಲ್ಲಿ ಬಹಳ ಹೆಚ್ಚಿಗೆ ಮೆರೆಯುವಂತಕ್ಕಂಥ ಹಬ್ಬ ಅಂದರೆ ದಸರಾ. ದಸರಾದಲ್ಲಿ ಇನ್ನೊಂದು ಹಬ್ಬ ಅಂತ ಹೇಳಿದ್ರೆ ಕನಕಪುರದಲ್ಲಿ ಹೋಳಿ. ಎಲ್ಲರೂ ಹೇಳ್ತಾರೆ ಮೈಸೂರು ದಸರಾ ನೋಡಿ, ಕನಕಪುರದ ಕಾಮನ್ ಹೋಳಿ ನೋಡಿ, ಬೆಂಗಳೂರಿನ ಕರಗ ನೋಡಿ ಅಂತ ಹೇಳ್ತಾರೆ. ಇದು ಪರಂಪರೆಯಾಗಿ ಬಂದಿರತಕ್ಕಂಥದ್ದು, ಹಿರಿಯರು ಹೇಳಿರೋ ಮಾತು ನಾವು ಕೇಳಿದ್ವಿ. ಕನಕಪುರದಲ್ಲಿ ನಡೆದಂಥ ಹೋಳಿ ಏನಾಗಿದೆ, ವಾರಗಳು ಮಧ್ಯದಲ್ಲಿ ಬಂದಿದೆ. ಮೊದಲು ಏನಾಗ್ತಿತ್ತು ಅಂದ್ರೆ ಹೋಳಿಗೆ ರಜಾ ಮಾಡೋರು ಎಲ್ಲ ಇಡೀ ಜನನೇ. ಇವತ್ತೇನಾಗಿದೆ, ಕೆಲವರು ಮಾತ್ರ ಹೋಳಿ ಆಡ್ತಾರೆ. ನಿನ್ನೆ ಒಂದಷ್ಟು ಜನ ಆಡ್ಕೊಂಡ್ಬಿಟ್ಟಿರ್ತಾರೆ. ಕಾಲೇಜಲ್ಲಿ ಎಕ್ಸಾಮ್ ಇರೋದ್ರಿಂದ ಕೆಲವು ಮಕ್ಕಳುಗಳು ಹೋಳಿ ಆಡ್ಲಿಕ್ಕೆ ಬಂದಿಲ್ಲ. ಅದರಿಂದ ಭಾನುವಾರ ಆಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಎಲ್ರಿಗೂ ರಜಾ ದಿನಗಳು. ಹೋಳಿ ಹಬ್ಬ ಆಡಬೇಕಾದ್ರೆ ಕನಕಪುರದಲ್ಲಿ ಕಾಮನ ಪ್ರೊಸೆಷನ್ ಬಂದರೆ ಕತ್ತಿ ವರಸೆ, ದೊಣ್ಣೆ ವರಸೆ, ಪಂಜಿನ ಮೆರವಣಿಗೆ, ಹಾಗೆ ದಿಗಂಬರಿ ಅಂತೇಳಿ, ಅದಾದಮೇಲೆ ಪಾಳೆಗಾರ ವೇಷ, ವೀರಬಾಹು ವೇಷ, ಸತ್ಯಹರಿಶ್ಚಂದ್ರನ ವೇಷ. ಪರಂಪರೆಯಲ್ಲಿ ರಾಮ ಲಕ್ಷ್ಮಣರ ವೇಷಗಳಿತ್ತು, ಹಾಗೆ ಪಾಂಡವರದು ಕೂಡ ವೇಷಗಳಿತ್ತು. ಈಗ ಕೆಲವೊಮ್ಮೆ ಆ ತಾಂತ್ರಿಕ ದೋಷಗಳು ಅಥವಾ ಅದಕ್ಕೆ ಸವಲತ್ತುಗಳು ಒದಗಿಸೋಕ್ಕಾಗದಿರೋ ಕಾರಣದಿಂದ ಹಬ್ಬ ಸ್ವಲ್ಪ ಕಮ್ಮಿ ಆಗಿತ್ತು. ಆದರೆ ಈ ವರ್ಷ ದೇಶಪೇಟೆ ಗರಡಿ ಮತ್ತು ಕೋಟೆ ಗರಡಿಗಳು ಎರಡೂ ಸೇರಿ ಹೆಣ್ಣು ಮಕ್ಕಳಿಂದ ಚಡಿ, ದೊಣ್ಣೆ ವರ್ಷೆ, ಕತ್ತಿ ವರ್ಷೆ, ಪಂಜಿನ ಮೆರವಣಿಗೆ ಎಲ್ಲವನ್ನು ಹೆಣ್ಣುಮಕ್ಕಳು ಕೂಡ ರಾಜ್ಯ ಮಟ್ಟದಲ್ಲಿ ಕುಸ್ತಿ ಪಟುಗಳಾಗ್ತಕ್ಕಂಥ ಹೆಣ್ಮಕ್ಳುಗಳು ರಂಗು ರಂಗಾಗಿ ಈ ವರ್ಷ ಹಬ್ಬನ ಕನಕಪುರದಲ್ಲಿ ರಂಗ್ ಮಾಡಿದ್ದಾರೆ. ಆ ಹೆಣ್ಮಕ್ಳುಗಳಿಗೆ, ಕನಕಪುರದ ನಮ್ಮ ಬಂದಿರತಕ್ಕಂಥ ಹೆಣ್ಮಕ್ಳುಗಳಿಗೆ ನಾನು ಹೃದಯಪೂರ್ವಕವಾಗಿ ಶುಭಾಶಯ ಕೋರ್ತೀನಿ. ಯಾಕೆಂದ್ರೆ ಹೆಣ್ಮಕ್ಳು ಈಚೆ ಕಡೆ ಬರದಿರೋಂಥ ಕಾಲದಲ್ಲಿ ಇವತ್ತು ಸಂಜೆ ಕನಕಪುರದ ಉದ್ದಕ್ಕೂ ದೊಣ್ಣೆ ವರ್ಷ, ಕತ್ತಿ ವರ್ಷ ಮಾಡಿ ಎಲ್ಲರ ಮನ ರಂಜಿಸಿದ್ದಾರೆ, ಕಾಮನ ಹೋಳಿಗೆ ಒಂದು ಕದರ್ ತಂದಿದ್ದಾರೆ ಅಂತ ಹೇಳಲಿಕ್ಕೆ ಈ ಟೈಮ್ನಲ್ಲಿ ನಾನು ಇಷ್ಟಪಡ್ತೀನಿ. ಎಲ್ರಿಗೂ ನಮ್ಮ ಭಾರತ ಜನದಲ್ಲಿ ತುಂಬ ಹೋಳಿ ಅನ್ನೋದು ಶ್ರೀಕೃಷ್ಣ ಪರಮಾತ್ಮನ ಕಾಲದಿಂದ ಬಂದಿದೆ, ರಾಮನ ಕಾಲದಲ್ಲಿ ಇತ್ತು. ಆ ಹೋಳಿನ ನಾವು ರಂಗರಂಗಾಗಿ ಕಾಮನ ಹೋಳಿ ಅಂತೇಳಿ ಆಚರಿಸ್ತೀವಿ. ಮನ್ಮಥ ಒಬ್ಬನೇ ಮನ್ಮಥ ಸಾಟಿ ಅಂತ ದೇವಲೋಕದಲ್ಲಿ ಹೇಳಿದಾಗ ಶಿವ ತಪಸ್ಸು ಕೂತಿರ್ತಾನೆ. ಆ ಶಿವ ತಪಸ್ಸು ಕೂತಿರ್ಬೇಕಾದ್ರೆ ಶಿವನ ಎಬ್ಬರಿಸ್ಬೇಕಾದ್ರೆ ಯಾರೂ ಕೈಲ ಆಗಲ್ಲ. ಆ ಕೇಳ್ತಾರೆ ಎಲ್ರು, ಏನ್ ಮಾಡೋದಪ್ಪ ಅಂದಾಗ ಎಲ್ಲರೂ ಕಾಮಣ್ಣನ್ನ ಕೇಳಿ ಅಂತಾರೆ. ಅವನ ಹೆಸರು ಮನ್ಮಥ, ದೇವೇಂದ್ರನ ಮಗ. ಅಪ್ಪ ನೀನು ಶಿವನ್ನ ಎಬ್ಬರಿಸ್ಬೇಕು ಏನಾದ್ರೂ ಮಾಡಿ, ತಪಸ್ಸು ಕೂತಿದ್ದೆ ಅಂದಾಗ ಮನ್ಮಥ ಒಪ್ಕೊಬಿಟ್ಟು ಬರ್ತಾನೆ. ಗೊತ್ತಿರೋದು ಏನಂದ್ರೆ ಹೂವಿನ ಬಾಣಗಳಲ್ಲಿ ರಂಗು ರಂಗಾಗಿರೋ ಕಲರ್ನ ತಗೊಂಡು ಶಿವನಿಗೆ ಬಿಡ್ತಾ ಇರ್ತಾನೆ. ಬಾಣ ತೆಗೆದು ಶಿವನಿಗೆ ಹೂವಿನ ಬಾಣದಲ್ಲಿ ಕಣ್ಣಿಗೆ ಹೊಡೆದಾಗ ಶಿವ ತಪಸ್ಸು ಕೂತಿದ್ದಂತವನು ಕಣ್ಣ ಬಿಡ್ತಾನಂತ. ಅದು ಇತಿಹಾಸ ಪುರಾಣಗಳಿರ್ತಕ್ಕಂಥದ್ದು. ಶಿವ ಕಣ್ಣ ಬಿಟ್ಟ ನಂತರದಲ್ಲಿ ಎದುರುಗಡೆ ಯಾರು ಇರ್ತಾರೆ ಅವನು ಭಸ್ಮ ಆಗ್ತಾನೆ. ಅದು ಕಾಮಣ್ಣ ಆ ಟೈಮ್ನಲ್ಲಿ ಸುಟ್ಟು ಕರಕಲಾಗ್ತಾರೆ ಅನ್ನೋದೊಂದು ಗಾದೆ ಇದೆ. ಆಗ ರತಿದೇವಿ ಅವರ ಶ್ರೀಮತಿ ಹೆಂಡತಿ ಇದ್ದಂಥವ್ರು ಬಂದು, ಏನ್ ಪರಮಾತ್ಮ, ಲೋಕ ಕಲ್ಯಾಣಕ್ಕೋಸ್ಕರ ನೀನು ತಪಸ್ಸು ಕೂತಿದ್ದೆ, ನಿನ್ನ ಎಬ್ಬರಿಸೋದಕ್ಕೆ ಭಂಗ ಮಾಡ್ಲಿಕ್ಕೆ ಎಲ್ಲ ದೇವಾನ್ ದೇವತೆಗಳು ನನ್ನ ಗಂಡನ್ ಕರೆಸಿ ಹೂವಿನ ಬಾಣದಲ್ಲಿ ಹೊಡೆಸಿದ್ರು, ನನ್ನ ಗಂಡ ಈಗ ಭಸ್ಮ ಆಗಿದ್ದಾರೆ, ಇದ್ಯಾವ ನ್ಯಾಯ, ನನಗೆ ಗಂಡ ಬೇಕು ಅಂತ ಹಠ ಹಿಡಿದಾಗ ಆಗ ಶಿವ ಕೇಳ್ಕೊಳ್ತಾನಂತೆ, ಏನ್ ಬೇಕು ಕೇಳಿದಾಗ ಒಂದೇ ಒಂದು ವರ ಕೇಳಂದಾಗ ನನ್ನ ಗಂಡ ಮತ್ತೆ ನನ್ನ ಜೊತೆಲಿ ಇರ್ಬೇಕು ಅಂದಾಗ ಈ ಕಾಮನ ಹೋಳಿಯಲ್ಲಿ ಸುಟ್ಟು ಹೋಗಿದಂಥ ಕಾಮಣ್ಣ ಮತ್ತೆ ಯುಗಾದಿ ಹಬ್ಬದ ದಿನ ಒಂದು ದಿನ ನಿನ್ನ ಜೊತೆಲಿ ಇರ್ತಾನೆ ಜೀವಂತವಾಗಿ ಪ್ರತಿದಿನ ಅಂತೇಳಿ ಆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ದೇವಾನ್ ದೇವತೆಗಳ ಕಾಲದಿಂದ ಕಥೆ ಪುರಾಣಗಳಲ್ಲಿದೆ ಅಂತ ಹೇಳಿ ನಾವು ಅದನ್ನ ಒಪ್ಕೊಂಡಿದ್ದೀವಿ. ಆ ರೀತಿಯಲ್ಲಿ ಆಚರಣೆ ಮಾಡಿದಾಗ ಇವತ್ತು 12 ಗಂಟೆಗೆ ಕರೆಕ್ಟಾಗಿ ಒಂದು ಹೆಣ ಅಂತ ತೊಗೊಂಡೋದಂಗೆ ಆಗ್ತದೆ. ಸುಟ್ಟಿರ್ತಕ್ಕಂಥ ಹೆಣನ ಮತ್ತೆ ಊರ್ ಮೆರವಣಿಗೆ ಮಾಡಿ ತಂದು ನಿಲ್ಸಿದ್ದಾರೆ.
ಇದಾದ ನಂತರ ಯುಗಾದಿ ಹಬ್ಬ ಸಂಜೆಯಲ್ಲಿ ರತಿದೇವಿಯವರು ಕಾಮಣ್ಣನ ಹುಡ್ಕೊಂಡು ಹೋಗ್ತಾರೆ. ಎಲ್ಲೋ ಇದ್ದಾರೆ ನೋಡಿ ಅಂದಾಗ ಅದು ಕೂಡ ಪ್ರೊಸೆಷನ್ ಹೋಗುತ್ತೆ ಒಂದೇ ದಿನ. ಆ ರತಿದೇವಿ ಹುಡ್ಕೊಂಡು ಹೋಗಿ ಬಂದಾಗ ಕಾಮಣ್ಣನ ತಿದ್ದುತ್ತಾರೆ. ಕಾಮಣ್ಣ ಸಿಕ್ಕಿದ್ದಾರೆ ಅನ್ನೋದೊಂದು ಅರ್ಥ ಆಗ್ತದೆ. ಆ ಒಂದು ದಿನ ಕಾಮಣ್ಣ ರತಿದೇವಿ ಜೀವಂತವಾಗಿ ಪ್ರತಿ ವರ್ಷನೂ ಕೂಡ ಇರ್ತಾರೆ ಅನ್ನೋದಕ್ಕೆ ಶಿವ ಕೊಟ್ಟಿರ್ತಕ್ಕಂಥ ವರ ಅಂತ ಹೇಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ಕನಕಪುರದಲ್ಲೂ ಆಚರಣೆಗಳನ್ನ ಪರಂಪರೆಯಾಗಿ ಮಾಡ್ಕೊಂಡು ಬಂದಿದ್ದೀವಿ ಹಿರಿಯರು. ನಾವು ಕೂಡ ಅದನ್ನು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ಗೊಂದಲಗಳಿಲ್ಲ, ಒಂದು ಯಾವುದೇ ಭೇದ ಭಾವ ಇಲ್ಲದೆ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ನಡೀಬೇಕು ಅಂತೇಳಿ ನಾನು ಈ ಮೂಲಕ ನಿಮ್ಮ ಚಾನಲ್ ಮುಖಾಂತರ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕನಕಪುರದ ವಿಷಯ.